ಹಲೋ ಎಲ್ರಿಗೂ ನಮಸ್ಕಾರ. India versus West Indies first test ಕೇವಲ 2.5 ದಿನದಲ್ಲೇ ಮ್ಯಾಚೇ ಮುಕ್ತಾಯವಾಗಿದೆ ಅಂತಲೇ ಹೇಳ್ಬೋದು. ಸೊ ಸರ್ಪ್ರೈಸಿಂಗ್ಲಿ ನಿನ್ನೆ ಚೆನ್ನಾಗಿ ಆಡ್ತಿದ್ದ ಭಾರತ ಇವತ್ತು ಡಿಕ್ಲೇರ್ ಕೊಟ್ಟು ಸ್ಟ್ರೇಟ್ ಅವೇ ವೆಸ್ಟ್ ಇಂಡೀಸ್ ಅವ್ರಿಗೆ ಬ್ಯಾಟಿಂಗ್ ಕೊಡ್ತಾರೆ. ಸೊ ಅದಾದ ಬಳಿಕ ವೆಸ್ಟ್ ಇಂಡೀಸನ್ನು ಬೇಗ ಆಲ್ಔಟ್ ಮಾಡೋ ಮುಖಾಂತರ ಇವತ್ತೇ ಮ್ಯಾಚನ್ನು ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಮೂವರು ಸೆಂಚುರಿಯನ್ಸ್ನೊಂದಿಗೆ ಅತ್ಯುತ್ತಮವಾಗಿ ಆಡಿದ್ದ ಭಾರತ 448ಕ್ಕೆ 5 ವಿಕೆಟ್ ಕಳೆದುಕೊಂಡಿತ್ತು. ಸೊ ನಿನ್ನೆ ಎಂಡಲ್ಲಿ ಡಿಕ್ಲೇರ್ ಕೊಟ್ಟಿರಲಿಲ್ಲ, ಆದರೆ ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗೋದ್ರೊಳಗೆ ಡಿಕ್ಲೇರನ್ನು ಅನೌನ್ಸ್ ಮಾಡಿದರು. ಇವತ್ತು straight away West Indies batting ಬರುತ್ತೆ. ಸೊ ವೆಸ್ಟ್ ಇಂಡೀಸ್ಗೆ ಸ್ಟ್ರೈಟ್ ಅವೇ ಬ್ಯಾಟಿಂಗ್ ಕೊಟ್ಬಿಡ್ತಾರೆ. ಸ್ಟಾರ್ಟಿಂಗ್ನಲ್ಲೇ ಟ್ರಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲ ವಿಕೆಟ್ ತಿಗನಾರಾಯಣ್ ಚಂದ್ರಪಾಲ್ ಅವ್ರದ್ದು ಸಿರಾಜ್ ಅವರು ಪಡ್ಕೋತಾರೆ. ನಿತೀಶ್ ರೆಡ್ಡಿ ಅವರಿಂದ ಒಂದು ಬ್ಯೂಟಿಫುಲ್ ಕ್ಯಾಚ್ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಡೈ ಹೊಡೆದು ಕ್ಯಾಚ್ ಹಿಡಿತಾರೆ. ಸೊ ಇದಾದ ಬಳಿಕ ಜಾನ್ ಕ್ಯಾಂಪ್ಬೆಲ್ ಅವರು ಜಡೇಜಾ ಅವ್ರಿಗೆ ಔಟ್ ಆಗ್ತಾರೆ. ಸುದರ್ಶನ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇನ್ನು ಅದಾದ ಬಳಿಕ ಬ್ರ್ಯಾಂಡನ್ ಕಿಂಗ್ ಕೂಡ ಬೇಗನೆ ಔಟ್ ಆಗ್ತಾರೆ. ಅವರು ಕೂಡ ರವೀಂದ್ರ ಜಡೇಜಾ ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ರೋಸ್ಟನ್ ಚೇಸ್ ಕೂಡ ಕುಲ್ದೀಪ್ ಯಾದವ್ ಅವರಿಗೆ ಬೋಲ್ಡ್ ಆಗ್ತಾರೆ. ಹಾಗೆಯೇ ಶಾಯ್ ಹೋಪ್ ಕೂಡ ರವೀಂದ್ರ ಜಡೇಜಾ ಅವ್ರಿಗೆ ಬೇಗನೆ ಔಟ್ ಆಗ್ತಾರೆ. ಹೀಗೆ ಕೊಲ್ಯಾಪ್ಸೇ ಆಗೋಯ್ತು ಅಂತಲೇ ಹೇಳ್ಬೋದು. ವೆಸ್ಟ್ ಇಂಡೀಸ್ ತಂಡ 46ಕ್ಕೆ 5 ವಿಕೆಟನ್ನು ಕಳೆದುಕೊಂಡು ಬಿಡ್ತಾರೆ ಸ್ಟ್ರೈಟ್ ಅವೇ. ಅದಾದ ಬಳಿಕ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು ಈ ಇನ್ನಿಂಗ್ಸ್ನಲ್ಲಿ ಜಸ್ಟಿನ್ ಗ್ರೀವ್ಸ್ ಮತ್ತು ಅಥನಾಸ್ ಅವರಿಂದ. ಸೊ 46 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಈ 46 ರನ್ಗಳ ಪಾರ್ಟ್ನರ್ಶಿಪ್ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. 46 ರನ್ ಪಾರ್ಟ್ನರ್ಶಿಪ್ಪನ್ನು ಎಂಡ್ ಮಾಡಿದ್ದು ಅಂದರೆ ವಾಷಿಂಗ್ಟನ್ ಸುಂದರ್ ಅವರು ಅಲಿಕ್ ಅಥನಾಜೆ ಅವರ ವಿಕೆಟನ್ನು ಪಡ್ಕೊಳ್ತಾರೆ. ಇನ್ನು ಅದಾದ ಬಳಿಕ ಕೊಲ್ಯಾಪ್ಸ್ ಆಗಿ ಮತ್ತೊಂದು ಮಿನಿ ಕೊಲ್ಯಾಪ್ಸ್ ಆಗುತ್ತೆ. ಜಸ್ಟಿನ್ ಗ್ರೀವ್ಸ್ ಅದಾದ ಬಳಿಕ ಔಟ್ ಆಗ್ತಾರೆ ಸಿರಾಜ್ ಅವರಿಗೆ. ಮತ್ತೊಮ್ಮೆ ಮತ್ತೊಂದು ಸ್ಪೆಲ್ಗೆ ಬಂದು ಸಿರಾಜ್ ಅವರು ವಿಕೆಟ್ ತಗೊಳ್ತಾರೆ. ಇನ್ನು ವಾರಿಕನ್ ಅವರು ವಿಕೆಟ್ ಕೂಡ ತಗೋತಾರೆ ಸಿರಾಜ್ ಅವರು. ಇನ್ನು ಅದಾದ ಬಳಿಕ ಜಾನ್ ಲೈನೆ ಅವರು ರವೀಂದ್ರ ಜಡೇಜಾ ಅವ್ರಿಗೆ ಔಟ್ ಆದರೆ ಕೊನೆಯದಾಗಿ ಜೇಡನ್ ಸೀಲ್ಸ್ ಅವರು ಒಂದು ಕೌಂಟರ್ ಅಟ್ಯಾಕ್ ಇನ್ನಿಂಗ್ಸನ್ನು ಆಡಿದ್ರು ಅಂತ ಹೇಳ್ಬೋದು. ಅದೆಲ್ಲ ಎಲ್ಲೂ ಸಾಕಾಗಲ್ಲ ಬಿಡಿ, ಯಾಕಂದರೆ ಲೀಡೇ ಭಾರತದ 280+ ಇತ್ತು. ಅದರ ಮೇಲೆ ಇವರು ಲೀಡ್ ಮಾಡೋದು ಅಂದರೆ ಅದು ಅಸಾಧ್ಯದ ಮಾತೆ ಅಂತ ಹೇಳ್ಬೋದು. 12 ಬಾಲ್ನಲ್ಲಿ 22 ರನ್ ಗಳಿಸಿದ್ರು ಇವರು. 2 ಸಿಕ್ಸ್ ಹಾಗೂ ಒಂದು ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಕೊನೆಗೆ ಜೇಡನ್ ಸೀಲ್ಸೇ ಔಟ್ ಆಗ್ತಾರೆ ಕುಲ್ದೀಪ್ ಯಾದವ್ ಅವರಿಗೆ. ಸೊ ಇದರೊಂದಿಗೆ 146ಕ್ಕೆ ಆಲ್ಔಟ್ ಆಗೋ ಮುಖಾಂತರ ಭಾರತ ಒಂದು ಇನ್ನಿಂಗ್ಸ್ ಹಾಗೂ 140 ರನ್ಗಳ ಭರ್ಜರಿ ಜಯವನ್ನು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಸಾಧಿಸ್ತಾರೆ. ಅದು ಕೂಡ 2.5 ದಿನದಲ್ಲೇ ಮ್ಯಾಚೇ ಮುಗಿದೋಗ್ಬಿಡುತ್ತೆ. ಸಿರಾಜ್ ಮತ್ತೊಮ್ಮೆ 3 ವಿಕೆಟ್ ಪಡೆದರೆ ರವೀಂದ್ರ ಜಡೇಜಾ 4, ಹಾಗೆಯೇ ಕುಲ್ದೀಪ್ ಯಾದವ್ 2, ಹಾಗೆಯೇ ವಾಷಿಂಗ್ಟನ್ ಸುಂದರ್ 1 ವಿಕೆಟನ್ನು ಪಡೀತಾರೆ. ಸಿರಾಜು ಈ ಮ್ಯಾಚ್ನಲ್ಲಿ 7 ವಿಕೆಟನ್ನು ಪಡೆದರು ಅಂತಲೇ ಹೇಳ್ಬೋದು. ಇನ್ನು ರವೀಂದ್ರ ಜಡೇಜಾ ಬ್ಯಾಟಿಂಗ್, ಬಾಲಿಂಗ್ ಎರಡರಲ್ಲೂ ಕಾಂಟ್ರಿಬ್ಯೂಟ್ ಮಾಡಿದ್ರು. ಸೊ ಒಂದೊಳ್ಳೆ ಟೆಸ್ಟ್ ಮ್ಯಾಚ್ ಆಯಿತು. WTC ನಿಟ್ಟಿನಲ್ಲಿ ಈ ಎಲ್ಲ ಪಂದ್ಯಗಳು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಪ್ರೊಬಾಬ್ಲಿ ಟಾಪ್ 2 ಒಳಗೆ ಹೋಗಿರ್ಬೋದು ಅಂತ ಅನಿಸುತ್ತೆ ಇವಾಗ ಭಾರತ WTC ಇದರಲ್ಲಿ. ಇಲ್ಲಾಂದರೆ ಈ ಸೀರೀಸ್ ವಿನ್ ಆದ ತಕ್ಷಣ ಅಂತಲೂ ಹೋಗಿ ಹೋಗ್ತಾರೆ. ಸೊ ಚೆನ್ನಾಗಿ ಬರ್ತಾಯಿದೆ ಈ WTC cycle. ಇದೇ ರೀತಿಯಾಗಿ ಫೈನಲ್ ಪ್ರವೇಶ ಆಗಬೇಕು ಈ ಬಾರಿ WTC cycle ಆದ್ರೂ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.